ಬೇರೆ ಬೇರೆ ರಾಜಕಾರಣ ಮಾಡ್ತಕ್ಕಂಥದ್ದು ಸೊಸೈಟಿ ಚುನಾವಣೆಗಳಲ್ಲಿ ಕೆ ಆರ್ ಗಳು ಡಿ ಆರ್ ಗಳು ಜಿ ಆರ್ ಗಳು ಇವ್ರನ್ನೆಲ್ಲ ಯಾವ ಯಾವ ರೀತಿ ಬುಕ್ ಮಾಡ್ಕೊಂಡು ಯಾವ ಯಾವ ರೀತಿ ದಂಬಿಗಳ ಹಾಕೊಂಡು ಚುನಾವಣೆಗಳು ಮಾಡ್ಕೊಂಡು ಬಂದಿದ್ದಾರೆ ನಾವು ಕೂಡ ನೋಡ್ತಾ ಇದ್ದೇವೆ ಈ ಹಿಂದೆ ಯಾವತ್ತೂ ಕೂಡ ಜನತಾದಳ ಪಕ್ಷ ಅಧಿಕಾರದಲ್ಲಿದ್ದಾಗ ಈ ರೀತಿ ರಾಜಕಾರಣ ಅಧಿಕಾರಗಳನ್ನ ಮುಂದಿಟ್ಕೊಂಡು ಮಾಡಿಲ್ಲ ಆದ್ರೆ ಬಹುಶಃ ಇವತ್ತು ಕಾಂಗ್ರೆಸ್ ನ ಸರ್ಕಾರ ಒಂದು ಮೇಲ್ಪಕ್ತಿಯನ್ನ ಹಾಕೊಡ್ತಾ ಇದಾರೆ ನಮ್ಗೆ ಮುಂದಿನ ದಿನಗಳಲ್ಲಿ ಜನ ನಮ್ಗೆ ಆಶೀರ್ವಾದ ಮಾಡಬೇಕ ಸಂದರ್ಭದಲ್ಲಿ ನಾವು ಕೂಡ ಇದೇ ರೀತಿ ಮುಂಬರಿಬೇಕಾಗುತ್ತೇನೋ ಅಂತಕ್ಕಂಥದ್ದು ಬಹುಶಃ ನಮ್ಮ ನಾಯಕರಲ್ಲೂ ಕೂಡ ಚರ್ಚೆ ಕಂಡಿದೆ ಹಾಗೆ ಅವಕಾಶ ಕೊಟ್ಟಿದ್ದಾರೆ ಜನ ಕಾಂಗ್ರೆಸ್ ಏನ್ ಮಾಡಿದರೆ ಮಾಡಿಲ್ಲ ಅಂತಕ್ಕಂಥದ್ದು ಇವತ್ತು ರಾಜ್ಯದ ಜನತೆ ಬೀದಿ ಬೀದಿಗೆ ಚರ್ಚೆ ಮಾಡ್ತಾ ಇದ್ದಾರೆ ಆತರೆ ಗ್ಯಾರಂಟಿ ಅಂತಾರೆ ಗ್ಯಾರಂಟಿಗಳು ಸಮರ್ಪಕವಾಗಿ ಇಲ್ಲಿವರೆಗೂ ಕೂಡ ರಾಜ್ಯದ ಜನತೆಗೆ ಮುಟ್ಟಲಿಕ್ಕೆ ಆಗ್ತಾ ಇದೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತಿ ಚುನಾವಣೆ ಬಹುಶಃ ನಾವ್ ಎಲ್ಲರೂ ಕೂಡ ಕಾರ್ಯಕರ್ತ ಚುನಾವಣೆ ಅಂತ ಎಲ್ಲರೂ ಬಹಳ ಉತ್ಸಾಹ ಆಗ್ತದೆ ನೋಡ್ತಾ ಇದ್ರೆ ಆ ಚುನಾವಣೆಯಲ್ಲಿ ಎದುರಿಸ್ತಾರೆ ಮೈತ್ರಿ ಇದೆ ಸರ್ ಹೊಂದಾಣಿಕೆ ವಿಚಾರವಾಗಿ ಹೇಗಿರುತ್ತೆ ಸರ್ ಈಗ ಮುಂಬರುವ ಚುನಾವಣೆಗಳಲ್ಲಿ ಮೈತ್ರಿಯಲ್ಲಿ ಯಾವುದೇ ರೀತಿ ಮೊದಲ ಇಲ್ಲ ಮೊದಲನೇದಾಗಿ ಸನ್ಮಾನ್ಯ ದೇವೇಗೌಡರು ಸಹ ಬಹುಶಃ ಇತ್ತೀಚಿನ ದಿನಗಳಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು ಬೆಂಗಳೂರಿನಲ್ಲಿ ಸಂದರ್ಭದಲ್ಲಿ ಇನ್ಕ್ಲೂಡಿಂಗ್ ಜಿ ಬಿ ಎ ಚುನಾವಣೆ ಇರ್ಬೋದು ಕಾರ್ಪೊರೇಷನ್ ಚುನಾವಣೆ ಇರ್ಬೋದು ಮೈತ್ರಿ ಮುಂದುವರಿ ಅಂತ ಅಂತಕ್ಕಂತ ಸೂಕ್ಷ್ಮ ವಿಚಾರವನ್ನ ಇಟ್ಟಿದ್ದಾರೆ ಹಾಗಾಗಿ ಮೈತ್ರಿಯಲ್ಲಿ ಯಾವ್ದೋ ಬದಲ ಎಲ್ಲ ನಾವಾಗ್ಲಿ ಭಾರತೀಯ ಜನತಾ ಪಾರ್ಟಿ ಮಿತ್ರ ಪಕ್ಷ ಏನಿಲ್ಲ ಕೂತು ಚರ್ಚೆ ಮಾಡಿ ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ತಾಲೂಕಿನಲ್ಲಿ ಅಥವಾ ಯಾವ ಗಳಲ್ಲಿ ನಮಗ್ ಶಕ್ತಿ ಇದೆಯೋ ನಾವು ಟಿಕೆಟ್ ಅನ್ನ ತಗೊಳ್ತೇವೆ ನಮ್ಮ ಮಿತ್ರ ತಕ್ಕಡೆ ನಮ್ಮ ಮಿತ್ರ ಪಕ್ಷ ಶಕ್ತಿ ತಕ್ಕಡೆ ತಕ್ಕಡೆ ಅವ್ರಿಗೆ ನಾವು ಯಾವ ರೀತಿ ಬೆಂಬಲ ಕೊಡಬೇಕು ಕೊಡ್ತೇವೆ ಸರ್ ನೋಡಿ ಬೇಕಾದ ಬೇಕ ಅಂತ ಬಗ್ಗೆ ಬೆಂಗೇರು ಸುದಿಗೆ ತಂದಿದ್ದೀವಿ ಈ ವಿಚಾರಕ್ಕೆ ಟೀಕೆ ಶುರು ಅವರು ಕಾಲ ಟ್ರೆಂಟ್ ಅವರದೇ ಲೇರ್ ಕೊಡೆ ಕೊಡೆದರೆ ಅಂತ ಕಲಾ ಹಾಕಿದ್ರು ಅ ማለት ಇಟ್ಟಂದ್ರೆ ನಾನು ಅಂತ ಒಂದು ಪದನ ಬಳಸಿದ್ರು ಸರ್ ಅವರು ಅವರ ಕಾಲಕಡದಲ್ಲಿ ಅವರ ಕಾಲದ ಮೇಲೆ ಏನೇನ್ ಮಾಡಿದ್ದಾರೆ ಅಂತಂದ್ರೆ ರಾಜ್ಯದ ಜನತೆಗೆ ಎಲ್ಲವೂ ಕೂಡ ಗೊತ್ತಿದೆ ಕೇವಲ ಇಪ್ಪತ್ತು ತಿಂಗಳು ಹದ್ನಾಲ್ಕು ತಿಂಗಳು ಆಡಳಿತ ಮಾಡಿರ್ತಕ್ಕಂಥ ಇವತ್ತಿಗೂ ಕೂಡ ಜನಪ್ರಿಯತೆ ಉಳಿದಿದೆ ಅಂದ್ರೆ ಅವರು ಅಧಿಕಾರದಲ್ಲಿ ಇದ್ದಂತ ಸಂದ್ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತು ಜನಗಳ ವಿಳಿದಲ್ಲಿ ಇದೆ ಹಾಗಾಗಿ ಅದನ್ನ ಚುನಾವಣೆ ಸಂದರ್ಭದಲ್ಲಿ ಯಾವ ಯಾವ ಸಂದರ್ಭದಲ್ಲಿ ನಾವು ಮಾತನಾಡ್ಬೇಕು ಆದ್ರೆ ಒಂದು ಈಗ ಬಿ ಖಾತಾ ಎ ಖಾತ ಮಾಡ್ತಕ್ಕಂಥದ್ದು ಈ ರೆಗ್ಯುಲರೈಸೇಷನ್ ಮಾಡ್ತೀವಿ ಅಂತಕ್ಕಂಥದ್ದು ಬಗ್ಗೆ ಚರ್ಚೆ ಮಾಡಿದ್ದಾರೆ ಇದು ಮೂರು ದಿನಗಳ ಕಾಲ ನಿಮ್ಗೆ ಗೊತ್ತಿದ್ದ ಟೈಮ್ ಫ್ರೇಮ್ ಫಿಕ್ಸ್ ಮಾಡ್ಕೊಂಡಿದ್ದಾರೆ ಆ ನೂರದಿಂದ ಒಳಗಡೆ ಈಗ ಏಳುವರೆ ಲಕ್ಷ ಮನೆಗಳು ಬರುತ್ತೆ ಏಳುವರೆ ಲಕ್ಷ ಮನೆ ತರ್ಟಿ ಫಾರ್ಟಿ ಮನೆ ಅವರೆಲ್ಲಾ ಸೈಟ್ ಗಳ್ ತಗೊಂಡಾಗ ಹತ್ ಸಾವಿರ ಇಪ್ಪತ್ ಸಾವಿರ ಇಪ್ಪತ್ತೈದು ಸಾವಿರ ಕೊಟ್ಟು ಸೈಟ್ಗಳನ್ನ ತಗೊಂಡಿರ್ತಾರೆ ಈಗ ಅವರು ರೆಗ್ಯುಲರೈಸೇಷನ್ ಮಾಡ್ತಬೇಕು ಅಂತಕ್ಕಂಥದ್ದಾದ್ರೆ ಈಗ ಒಂದೊಂದು ಕಡೆ ಎಸ್ ಆರ್ ವ್ಯಾಲ್ಯೂ ಒಂದೊಂದ್ ತರ ಇದೆ ಸರ್ಕಾರ ಐದ್ ಸಾವಿರ ರೂಪಾಯಿ ಇದೆ ಹತ್ ಸಾವಿರ ಅಡಿ ಇದೆ ಹದಿನೈದು ಸಾವಿರ ಅಡಿ ಇದೆ ಇವೆಲ್ಲ ನೋಡಿದಾಗ ಈಗ ಮಿಡಿಲ್ ಕ್ಲಾಸ್ ಬದುಕ್ತಾ ಇರ್ತಕ್ಕಂಥ ಕಾಮನ್ ಮ್ಯಾನ್ ಏನಿದ್ದಾರೆ ಅವರು ತಿಂಗಳಿಗೆ ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ದುಡಿಮೆ ಮಾಡಿ ಜೀವನ ಸಾಗಿಸ್ತಾ ಇರ್ತಾರೆ ಅದು ಬೆಂಗಳೂರು ನಗರ ಇವತ್ತು ಬದುಕಲಿಕ್ಕೆ ಎಷ್ಟು ಕಷ್ಟಕರವಾದಂತ ಒಂದು ಸಂಗತಿ ಇದೆ ಅಂತಕ್ಕಂಥ ನಮಗೂ ಗೊತ್ತಿದೆ ಇವೆಲ್ಲ ತಿಳಿದಿದ್ರು ಕೂಡ ಇಲ್ಲ ಒಂದೊಂದು ಮನೆಗೆ ಇವಾಗ ಮೂರು ಲಕ್ಷ ಆರು ಲಕ್ಷ ಒಂಬತ್ತು ಲಕ್ಷದವರೆಗೂ ರೆಗ್ಯುಲರೈಸೇಷನ್ ಮಾಡಿಸ್ಕೊಳ್ಳೋದಕ್ಕೆ ಇವತ್ತು ಪಾಪ ಉಪಮುಖ್ಯಮಂತ್ರಿಗಳೇನ್ ದೊಡ್ಡ ದಾರಿ ಹೊರಟಿದಾರಲ್ಲ ಇದರಿಂದ ಪಾಪ ಸರ್ಕಾರಕ್ಕೆ ಒಂದ್ ಲಕ್ಷ ಕೋಟಿ ವರ್ಗೂ ಆದಾಯವನ್ನ ಉತ್ಪಾದನೆ ಮಾಡ್ಬೇಕು ಅಂತಕ್ಕಂಥದ್ದು ಯಾರು ಹೊಟ್ಟೆ ಮೇಲೆ ಹೊಡೆದು ಯಾರು ಹೊಟ್ಟೆ ಮೇಲೆ ಉಡ್ದು ಉತ್ಪಾದನೆ ಮಾಡ್ಬೇಕು ಅಂತ ಇದಾರೆ ಬಿ ಖಾತಾ ಫ್ರಿಯರ್ ಖಾತ ರೆಗ್ಯುಲರೈಸೇಷನ್ ಮಾಡಿ ಈಗ ಅವತ್ತಿನ ಕಾಲ್ ಕಟ್ಲಕ್ಕೆ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರನ ಕೊಟ್ಟಿರ್ತಾರೆ ಸೈಟ್ಗೆ ಅವತ್ತಿನ ಎಸ್ ಆರ್ ವ್ಯಾಲ್ಯೂ ಮೇಲೆ ಮಾಡಿ ಇವತ್ತಿನ ಎಸ್ ಆರ್ ವ್ಯಾಲ್ಯೂ ಮೇಲೆ ಯಾಕೆ ಮಾಡ್ತೀರಿ ನೀವು ಒಳ್ಳೇದು ಮಾಡ್ಲೇಬೇಕು ಜನಕ್ಕೆ ಅಂತಕ್ಕಂಥದ್ದು ಆದ್ರೆ ಬ್ಯಾಂಕ್ ಲೋನ್ ಸಿಗುತ್ತೆ ಏ ಖಾತಾಗ ಹೋಗ್ಬಿಟ್ರೆ ಇವೆಲ್ಲ ಪಾಪ ನೆನೆ ಹೇಳಿದ್ದಾರೆ ಹೌದಪ್ಪ ಸಂತೋಷ ಬ್ಯಾಂಕ್ ಲೋನ್ ಸಿಕ್ಲಿ ಆದ್ರೆ ಮೂರು ಲಕ್ಷ ಐದ್ ಲಕ್ಷ ಹತ್ತು ಲಕ್ಷ ಎಲ್ಲಿಂದ ಕಟ್ತಾರೆ ಬೆಂಗಳೂರಿನಲ್ಲಿ ವಾಸವಾಗಿರ್ತಕ್ಕಂಥ ಕ್ಲಾಸ್ ಜನ ಕಟ್ಟಕ್ಕೆ ಆಗ್ತದೆ ಇದೊಂದು ದೊಡ್ಡ ದಂಧೆ ಅಷ್ಟೇ ಇವತ್ತು ಇಲ್ಲಿ ಗುಂಡಿ ಮುಚ್ಚಲಿಕ್ಕೆ ದುಡ್ಡಿಲ್ಲ ಸರ್ಕಾರದ ಹತ್ರ ಈ ರೀತಿ ಜನಗಳ ಮೇಲೆ ವಸೂಲಿ ಮಾಡಿ ಈ ದಂಧೆಯನ್ನ ಮುಂದುವರೆಸಿ ಅದಲ್ ದರೋಡೆ ಮಾಡಿ ಇವತ್ತು ಜನಗಳ ಮೇಲೆ ಒತ್ತಡವನ್ನ ಏರಿ ಅವ್ರ ದುಡ್ಡನ್ನೇ ವಾಪಸ್ಸು

ಈ ವಿಚಾರದಲ್ಲಿ ಅಭಿವೃದ್ಧಿ ಬಗ್ಗೆ ಈಗ ಗೊತ್ತಿದೆ ಅಭಿವೃದ್ಧಿ ಅಂತ ಸಂಪೂರ್ಣ ಶೂನ್ಯ ಇವತ್ತು ರಾಜ್ಯದಲ್ಲಿ ಹತ್ತು ಕೋಟಿ ರೂಪಾಯಿ ಏನೋ ಬಿಡುಗಡೆ ಮಾಡ್ತೀನಿ ಅಂತ ಮಾಡಿದ್ರು ಇಲ್ಲಿವರೆಗೂ ಕೂಡ ರೂಪಾಯಿ ಕೂಡ ಯಾರು ಸೇರಿಲ್ಲ ಅಂತಕ್ಕಂಥದ್ದು ಮೂರು ಪಕ್ಷದ ಶಾಸಕರು ದ ರೆಕಾರ್ಡ್ ಕೇಳಿದ್ರೆ ಹೇಳ್ತಾರೆ ಆಧಾರ್ ರೆಕಾರ್ಡ್ ಇಬ್ರು ಹೇಳ್ತಾರೆ ಬಿಡಿ ಬಿಜೆಪಿ ಹೇಳ್ತಾರೆ ಜೆಡಿಎಸ್ ಹೇಳ್ತಾರೆ ಕಾಂಗ್ರೆಸ್ ಕೇಳಿದ್ರೆ ಅವರು ಹೇಳ್ತಾರೆ ಹತ್ತು ಕೋಟಿ ರೂಪಾಯಿ ಅಂತಕ್ಕಂಥದ್ದೇ ಬಿಡುಗಡೆ ಮಾಡಿದ್ದಾರೆ ಅದು ಬಿಡುಗಡೆ ಆಗಿಲ್ಲ ಹಣ ಬಂದಿಲ್ಲ ಅಂತಕ್ಕಂಥದ್ದು ಹೇಳ್ತಾರೆ ಇನ್ನೊಂದ್ ಕಡೆ ಕಾಂಟ್ರಾಕ್ಟರ್ ಗಳ ಕತೆ ಏನಾಗಿದೆ ಏನಾಗಿದೆ ಕಾಂಟ್ರಾಕ್ಟರ್ ಗಳ ಕತೆ ಸಿಕ್ಕಿದ್ಯಾ ಅವ್ರಿಗೆ ಹಣ ಸಿಕ್ಕಿದ್ಯಾ ಹಣ ಪಾವತಿ ಹೇಗಿದ್ಯಾ ಪಪ್ಪಾ ಅವ್ರು ಕೆಲಸ ಮಾಡಿದ ಬಿಲ್ ವಾಪಸ್ ಸಿಕ್ಕಿದ್ಯೋ ಎಲ್ಲೂ ಕೂಡ ಇವತ್ತು ಕಾಂಗ್ರೆಸ್ ಅಭಿವೃದ್ಧಿ ಇರ್ತಕ್ಕಂಥದ್ದು ಇವರ ಒಂದು ಕಾಲಘಟ್ಟದಲ್ಲಿ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಜನ ಸಂಪೂರ್ಣವಾಗಿ ಇವತ್ತಿನ ತಿರಸ್ಕಾರ ಮಾಡತಕ್ಕಂಥ ದಿನ ಬಹಳ ಕೂಡ ಇಲ್ಲ ಆಮೇಲೆ ಈಗ ನೀವ್ ಹೇಳಿದ ನವೆಂಬರ್ ಕ್ರಾಂತಿ ಏನ್ ಕ್ರಾಂತಿ ಆಗ್ತದೆ ನೋಡೋಣ ಇದ್ರ ಮಧ್ಯೆ ಇವತ್ತು ಬಲಿ ಕುಸುವಾಗ್ತಾ ಇರ್ತಕ್ಕಂಥ ರಾಜ್ಯದ ಜನತೆ ಅಷ್ಟೇ ಇವರ ಕುರ್ಚಿಗಳ ಏನು ಕಿತ್ತಾಟ ಇದೆಯಲ್ಲ ಈ ಕಿತ್ತಾಟದ ಮಧ್ಯೆ ಇವತ್ತು ಬಲಿ ಕುಸು ಆಗ್ತಾ ಇರ್ತಕ್ಕಂಥ ಜನ ಅಯ್ಯೋ ಕೊಡಕ್ ಕೇಳಪ್ಪ ಫಸ್ಟ್ ರಾಜ್ಯದಿಂದ ದಯವಿಟ್ಟು ಜಾಗ ಕೊಡ್ಸಕ್ ಹೇಳಿ ಕುಮಾರನಂದ ತಾಕತ್ತು ಇತ್ತು ಜನ ತಾಕತ್ ಕೊಟ್ಟವ್ರೆ ತಾಕತ್ತು ತಮ್ ಬಗ್ಗೆ ಮಾತಾಡ್ತಾರಲ್ಲ ಪಾಪ ಇಲ್ಲಿರ್ತಕ್ಕಂತ ಮಹಾನ್ ನಾಯಕರು ಅದ್ ಯಾವ್ ಇಂಡಸ್ಟ್ರಿ ತಗೊಂಬಂದ್ ಸೆಟ್ ಅಪ್ ಮಾಡ್ಬೇಕು ಅದು ಹೆಚ್ಚನಕ್ಕೆ ಉದ್ಯೋಗ ಸೃಷ್ಟಿ ಮಾಡ್ಬೇಕು ಮಾಡೋಣ ಫಸ್ಟ್ ಭೂಮಿ ಕೊಡಬೇಕು ಅದನ್ನ ಓಕೆ ಥ್ಯಾಂಕ್ ಯು